Hi hello welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನವೆಂಬರ್ ಫೋರ್ಟೀನ್ತ್ ವ್ಲಾಗ್ ಆಗಿರುತ್ತೆ, ಅಂದರೆ ಮಕ್ಕಳ ದಿನಾಚರಣೆ ವ್ಲಾಗ್ ಆಗಿರುತ್ತೆ. ಅಂಗನವಾಡಿ ಕಡೆಯಿಂದ ಚೆನ್ನಾಗಿ ರೆಡಿಯಾಗಿ ಬನ್ನಿ, ಮಕ್ಕಳನ್ನ ಚೆನ್ನಾಗಿ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದರು. ಅದಕ್ಕೆ ಇವಳಿಗೆ ಟೀ ಶರ್ಟ್ ಪ್ಯಾಂಟ್ ಬೇಡ ಅಂದ್ಬಿಟ್ಟು ಈ ಥರ ಬಟ್ಟೆ ಹಾಕಿದರೆ ಅಳ್ಕೊಂಡು ಹಾಕಿಸ್ಕೊಳ್ದೇ ತುಂಬ ಹಠ ಮಾಡ್ತಾಯಿದ್ಲು. ಹಂಗೋ ಹಿಂಗೋ ಮಾಡಿ ಬಟ್ಟೆ ಹಾಕಿ ಈಗ ಮುಖಕ್ಕೆಲ್ಲ ಕ್ರೀಮ್ ಹಾಕಿ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಆದರೂ ಕೂಡ ತುಂಬ ಅಳ್ತಾನೆ ಇದ್ಲು, ನಿಲ್ಲಿಸ್ತಾನೆ ಇರಲಿಲ್ಲ. ಆಗ ಸುಮ್ಮನೆ ಆ ಥರ ಈ ಥರ ಮಾಡಿ ಚುಚ್ಚುತ್ತೆ ಚುಚ್ಚುತ್ತೆ ಅಂತ ಅಂದ್ಬಿಟ್ಟು ಹಿಂಸೆ ಮಾಡ್ಕೋತಾ ಇದ್ಲು. ಅವಳು ಯಾವಾಗಲೂ ಕೂಡ ಈ ಥರ ಬಟ್ಟೆ ಹಾಕೊಳ್ಳಲ್ಲ, ಅವಳು ಪ್ಯಾಂಟ್ ಶರ್ಟ್ ಯಾವಾಗಲೂ ಕೇಳ್ತಿದ್ದು. ಅದಕ್ಕೆ ತುಂಬ ಏನೋ ಒಂದು ಮಾತಾಡ್ಕೊಂಡು ಮಾತಾಡಿಕೊಂಡು ಸಿಂಪಲ್ಲಾಗಿ ರೆಡಿ ಮಾಡಿ ಕಳ್ಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಕ್ರೀಮ್ ಹಾಕಿ ಈಗ ಅವಳೇ ಸ್ವಲ್ಪ ಹೊತ್ತು ಆದಮೇಲೆ, ಟೈಮ್ ಆದಮೇಲೆ ಅವಳೇ ಕೂಡ ರೆಡಿ ಮಾಡಿಸ್ಕೊತಾಳೆ. ತುಂಬ ಏನು ಹಠ ಮಾಡಲ್ಲ, ಬಟ್ಟೆ ಹಾಕೋ ತನಕ ಸ್ವಲ್ಪ ಹಠ ಮಾಡ್ತಾಳೆ ಅಷ್ಟೇ, ಆಮೇಲೆ ಏನೂ ಹಠ ಮಾಡಲ್ಲ.
ಅಮ್ಮ.
ಆಮೇಲೆ ಅವಳೇ ರೆಡಿ ಮಾಡಿಕೊಂಡು ಚೆನ್ನಾಗಿ ರೆಡಿಯಾಗಿ ಹೋಗ್ತಾಳೆ. ಕೊನೆವರೆಗೂ ನನ್ನ ವೀಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ ಕೂಡ ಕ್ಲಿಕ್ ಮಾಡಿ, ಯಾಕೆ ಅಂದರೆ ನಾನು ಹಾಕಿದಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಹ್ಞೂ ಅಮ್ಮ, ಕೂತ್ಕೋತೀನಿ.
ಅದರಿಂದ ಈಗೆಲ್ಲ ಮುಖಕ್ಕೆಲ್ಲ ರೆಡಿ ಮಾಡಿ ಹಣೆ ಕಪ್ಪಾಕಿ ಲಿಪ್ಟಿಕ್ ಹಾಕಮ್ಮ, ಆಮೇಲೆ ಅವಳೇ ಸಮಾಧಾನ ಮಾಡ್ಕೊಂಡು ಲಿಪ್ಟಿಕ್ ಹಾಕಮ್ಮ, ಅದು ಹಾಕಮ್ಮ ಇದು ಹಾಕಮ್ಮ ಅಂದ್ಬಿಟ್ಟು ಅವಳೇ ರೆಡಿ ಮಾಡಿಸ್ಕೊತಾಳೆ. ತುಂಬ ಹಠ ಏನು ಮಾಡಲ್ಲ. ಆಮೇಲೆ ಈಗ ಸೈಲೆಂಟ್ ಆದ್ಲು ಸ್ವಲ್ಪ, ಆದರೂ ಕೂಡ ಸ್ವಲ್ಪ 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 ಅಳ್ತಾನೆ ಇದ್ಲು.
ಅಮ್ಮ, ಅಮ್ಮ,
ಆಮೇಲೆ ಸೈಲೆಂಟ್ ಆಗ್ತಾಳೆ.
ಸರ ತರಬೇಕು ಅಮ್ಮಗೆ ಗೊತ್ತಿಲ್ಲ. ಒಂದು ನಿಮಿಷ ಹಂಗೆ ಇರು.
ಅದ ಅದು
ಹಾಂ, ಅದು ಬೇಕಾ ಡಾಬು?
ಯಾರು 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 ಫೋನ್ ಮಾಡ್ತಾ ಇರೋದು? ಅರ್ಕೆಲ್ಲ ಅದೇ ಅರ್ಕೆಲ್ಲ
ಅದು
ಡಾಬ್ ಬೇಡವಾ ಡಾಬು?
ಏ, ಈ ಕಾಲಕ್ಕೆ ಹಾಕೋದು ಡಾಬಾ ಬೇಡ, ಹಾಕು.
ಏ ಈ ಕಡೆ ಕಿತ್ಕೊಂಡ್ಬಿಡ.
ಕಿತ್ಕೊಬಿಟ್ರಲ್ಲಿ.
ಅಲ್ಲಿ ಮುರ್ಕನ ಪರ್ಕನಾಗ ಮುರ್ಗತ್ತೆ ಮನೆ ಕನಾಗ ಅಮ್ಮ ಮುರ್ಕಂತದ.
ಟೋಪಿ ಅಮ್ಮ, ಟೋಪಿ ಟೋಪಿ
ಟೋಪಿ ಇಲ್ವಲ್ಲ ನಿನ್ನ ಹತ್ರ?
ಹಾಕು.
ಹ್ಮ್ ಇಲ್ಲ ಕುಯ್ಕತಾನೆ.
ಟೋಪಿ ಬೇಕು ನಂಗೆ ಹಾಕೋಕೆ.
ಅಲ್ಲಿ ಅಡುಗೆ ಇಲ್ವಾ? ಈ ತರ ಹಾಕಿದ್ರೆ ಮೇಲೆ ಇಲ್ಲ, ಅಲ್ಲಿ ಒಣಗೋದಿಲ್ವಾ? ಇಲ್ಲ, ಕಲ್ವಿಲ್ಲ ಅಲ್ಲಿ ಬುಕ್ಕಿ ಬರಲ್ಲ.
ಯಾವ್ದು ಅವ್ರು ಬೇರೆ ತರ ಹಾಕಿರೋದು ಅವ್ರು ಕಣವ. ನಿನ್ ಕೈಲೆಲ್ಲ ಹಬ್ಬ ಹಾಕಿಲ್ವಾ? ಹಾಕಬಾರ್ದು ನೀನು. ಹಾಂ, ಅಮ್ಮ ರೆಡಿ.
ತುಂಬ ರೆಡಿಯಾ?
ಹ್ಞೂ,
ಹ್ಞೂ, ಪರವಾಗಿಲ್ಲ. ಓ ಸೂಪರ್ ಅಪ್ಪ, ಸೂಪರ್ ಸೂಪರ್ ಅಪ್ಪ, ಸೂಪರ್.
ಚೆನ್ನಾಗಿದೆ.
ತಗೋ ಅಲ್ಲಿಗೆ ಅಲ್ಲಿಗೆ ತಕ ತಕೋ ಹೋಯ್ತಾರೆ. ಹಾ, ಡೈಸ್.
ಹಾಂ ಮೇಡಮ್.
ಆಮೇಲೆ ರೆಡಿ ಮಾಡಿ ಅಂಗನವಾಡಿ ಕರ್ಕೊಂಡೋಗಿ ಬಿಡ್ತೀನಿ ಬಾ ಅಂತಂದೆ. ಅದಕ್ಕೆ ಬರ್ದೇ ಹಾಗೆ ನಿಂತಿದ್ಲು. ಆಮೇಲೆ ರೆಡಿಯಾಗಿ ಹೊರಡ್ತಾ ಇದ್ಲು. ಅಷ್ಟರೊಳಗೆ ಅವ್ರ ಅಪ್ಪ ಕೂಡ ಬಂದರು. ಆಮೇಲೆ ಇಲ್ಲ ಪಪ್ಪನ ಜೊತೆಯಲ್ಲಿ ಬಿಡಿಸ್ಕೊತೀನಿ ಅಂತ ಅಂದ್ಬಿಟ್ಟು ಅವ್ರು ಕೂಡ ಒಂದು ಸೌತೆಕಾಯಿನ ತಂದಿದ್ದರು. ಆ ಸೌತೆಕಾಯಿ ಕೊಟ್ಬಿಟ್ಟು ಕರ್ಕೊಂಡು ಹೋಗಿ ಬಿಟ್ಬಿಟ್ಟು ಬರ್ತೀನಿ ನಾನೇ ಅಂತ ಅಂದ್ಬಿಟ್ಟು ಅವಳನ್ನ ಮುದ್ದು ಮಾಡಿಕೊಂಡು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತಾ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾಯಿದ್ರು. ಅಮ್ಮು ಕೂಡ ಇವತ್ತು ಅವಳು ಯಾವತ್ತೂ ಕೂಡ ಈ ಥರ ಬಟ್ಟೆ ಹಾಕೊಂಡಿಲ್ವಲ್ಲ, ಅದಕ್ಕೆ ಎಲ್ರಿಗೂ ತುಂಬ ಖುಷಿ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ ಖುಷಿ ಪಡ್ತಾಯಿದ್ರು. ಇಲ್ಲೇ ನಮ್ಮ ಮನೆ ಮುಂದೆನೇ ಅಲ್ವಾ ಅಂಗನವಾಡಿ ಇರೋದು, ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾಯಿದ್ರು. ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ಅವಳು ಯಾವತ್ತೂ ಕೂಡ ಅಂಗನವಾಡಿಗೆ ಹೋಗ್ತೀನಿ ಇಲ್ಲ ಹೋಗಲ್ಲ ಅಂತ ಯಾವತ್ತೂ ಕೂಡ ಹಠ ಮಾಡಲ್ಲ. ರೆಡಿ ಆದ ತಕ್ಷಣ ಅಂಗನವಾಡಿಗೆ ಹೊರ್ಟೋಗ್ತಾಳೆ. ಆದರೆ ಇವತ್ತು ಮಾತ್ರ ಆ ಬಟ್ಟೆ ಇಕ್ಕಿರೋದಕ್ಕೆ ಆ ಥರ ಇದು ಮಾಡಿ ಹಿಂದೆ ಮುಂದೆ ನೋಡ್ತಾಯಿದ್ಲು ಸ್ವಲ್ಪ. ಅವಳು ಯಾವತ್ತೂ ಕೂಡ ಈ ಥರ ಬಟ್ಟೆ ಹಾಕೊಂಡಿಲ್ವಲ್ಲ, ಟೀ ಶರ್ಟ್ ಪ್ಯಾಂಟೇ ತುಂಬ ಇಷ್ಟಪಡೋದಲ್ವ ಅವಳು, ಅದಕ್ಕೋಸ್ಕರ. ಇಲ್ಲ ಅಂಗನವಾಡಿ ಒಳಗಡೆ ಕರ್ಕೊಬಂದರು. ಎಲ್ಲ ಹುಡುಗರು ರೆಡಿಯಾಗಿ ಬಂದಿದ್ದರು. ಹ್ಞೂ
ಕಟ್ಬಿಟ್ಟು ಒಂದು ರೈತರು ಮಾಡ್ಬೋದಪ್ಪ. ಒಂದು ಇದು ಮಾ ಗಾಂಧಿ.
ಇದೆಯಲ್ಲ, ಗುಂಡ.
ಇಲ್ಲ, ಸುಮ್ಮನೆ. ಹಾಗೆ ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂತ ಹೋದ ವಾರದಲ್ಲಿ ಹೇಳಿದ್ನಲ್ಲ, ಅವ್ರಿಗೆ ಕಾಲು ಆಪ್ರೇಷನ್ ಆಗಿದೆ ಅಂತ. ಅವ್ರನ್ನ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಈಗ ನಮ್ಮ ಅತ್ತೆ ಮನೆಗೆ ಹೋಗಿದ್ದೀವಿ. ಏಕೆಂದರೆ ಸುಮಾರು ಒಂದು ಒಂದು ಹದಿನೈದು ದಿನದ ಮೇಲಾಯಿತು ಅವ್ರನ್ನ ನೋಡ್ಕೊಂಬರೋಕ್ಕೆ ಹೋಗಿ, ನೋಡೋಕ್ಕೆ ಹೋಗಿರಲಿಲ್ಲ. ಏಕೆಂದರೆ ಟೈಮೇ ಸಾಕಾಗಿರಲಿಲ್ಲ. ಆ ಕೆಲಸ ಈ ಕೆಲಸ ಅಂದ್ಕೊಂಡು ಹೋಗೇ ಇರಲಿಲ್ಲ ನೋಡ್ಕೊಂಬರೋಕ್ಕೆ. ಅದಕ್ಕೆ ಇವತ್ತು ನಮ್ಮ ಅಕ್ಕ ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು ಬರ್ತೀನಿ ಅಂತಂದಿದ್ರು. ಅವರು ಕೂಡ ನೋಡ್ಕೊಂಬರೋಣ ಅಂತ ಅಂದ್ರಲ್ಲ, ಅದಕ್ಕೆ ಸರಿ ಆಯಿತು, ನಾನು ಸುಮಾರು ದಿನ ಆಗಿದೆ ನೋಡ್ಕೊಂಬಂದು ಅಂತ ಅಂದ್ಬಿಟ್ಟು ಹೋಗಿ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿ ಇಬ್ಬರು ಕೂಡ ಅಜ್ಜಿನ ನೋಡಿಕೊಂಡು ಮಾತಾಡಿಕೊಂಡು ಹಾಗೆ ಗದ್ದೆ ಹತ್ರ ಬಂದ್ವಿ. ಇಲ್ಲಿ ಅವ್ರು ನಮ್ಮಪ್ಪ ಗದ್ದೆ ಹತ್ರ ಇದ್ರಲ್ಲ, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೌತೆಕಾಯಿ ಕೂಡ ಇತ್ತು, ಅದನ್ನು ಕೂಡ ತಗೊಂಡೋಗೋಣ ಅಂತಂದ್ಬಿಟ್ಟು ನಾನು ಅಕ್ಕ ಇಬ್ಬರು ಬಂದ್ವಿ ಗದ್ದೆ ಹತ್ರ. ಗದ್ದೆ ಹತ್ರ ಬಂದಮೇಲೆ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಹೊರಡೋಣ, ಇನ್ನು ಟೈಮ್ ಆಗುತ್ತೆ, ಇನ್ನು ಮಳೆ ಬರೋ ಥರ ಬೇರೆ ಇತ್ತು, ಅದಕ್ಕೆ ಹೊರಡೋಣ ಅಂತ ಅಂದ್ಬಿಟ್ಟು ಈಗ ಇಬ್ಬರು ಮಾತಾಡಿಕೊಂಡು ಈಗ ಅಲ್ಲಿಂದ ಹೊರಟ್ಬಿಟ್ಟು ಅಂಗಡಿಗೆ ಹೋಗಬೇಕು. ಸ್ವಲ್ಪ ಅವರು ಕೂಡ ಬ್ಲೌಸ್ ಪೀಸ್ ಬೇಕು ಅಂತ ಕೇಳಿದ್ದಾರೆ, ಅದಕ್ಕೆ ಹೋಗಿದ್ದು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಏನಿಲ್ವ ನಿನ್ನ ಅವಳಿಗೆ ಅಂದಿದ್ರೆ ಇರುಳು.
ಇಲ್ಲ ಅಲ್ಲಿ. ಈಗ ತಾನೇ ಅಜ್ಜಿ ನೋಡ್ಕೊಂಡು ಬಂದ್ವಿ. ಅಜ್ಜಿ ನೋಡಿಕೊಂಡು ಹಂಗೆ ಗದ್ದೆ ಹತ್ರ ಹೋಗಿದ್ದು. ಸೌತೆಕಾಯಿ ಹಾಕಿದ್ರು, ಸೌತೆಕಾಯಿ ಎಲ್ಲ ತಗೊಂಡು ಈಗ ಅಂಗಡಿಗೆ ಬಂದ್ವಿ. ಅಕ್ಕ ಕೂಡ ಎರಡು ಬ್ಲೌಸ್ ಪೀಸ್ ಬೇಕಿತ್ತು ಅಂತಂದರು ಅವರು. ನನ್ನ ಜೊತೆ ಬಂದಿದ್ರಲ್ಲ ಅಜ್ಜಿ ನೋಡೋಕ್ಕೆ ಅವರು, ಅವರು ಎರಡು ಬ್ಲೌಸ್ ಪೀಸ್ ತೊಗೊಂಡೋದ್ರು. ಈಗ ಅಂಗಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಅವತ್ತು ಹೇಳಿದ್ನಲ್ಲ, ಅದನ್ನು ಕಟ್ ಮಾಡಿಟ್ಟಿದ್ದೀನಿ. ಅದನ್ನು ಸ್ಟಿಚ್ ಮಾಡಿಬಿಟ್ಟು ಈಗ ಎರಡು ಬ್ಲೌಸ್ ಪೀಸ್ ಇದೆ, ಆ ಬ್ಲೌಸ್ ಪೀಸ್ನ ಕಟ್ ಮಾಡಿ ಇಟ್ಬಿಟ್ಟು ನಾಳೆ ಬಂದು ಸ್ಟಿಚ್ ಮಾಡೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಅಜ್ಜಿ ನೋಡೋಕೆ ಹೋಗಿದ್ನಲ್ಲ, ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಖುಷಿ ಆಯಿತು. ಫಸ್ಟು ಅವ್ರಿಗೆ ಸ್ವಲ್ಪ ಊಟ ಕೂಡ ತಿಂತಿರಲಿಲ್ಲ ಅವರು, ಈಗ ಅವರೇ ಸ್ವತಃ ಊಟ ಮಾಡೋ ಥರ ಆಗಿದ್ದಾರೆ. ತುಂಬ ಖುಷಿ ಆಯಿತು ಅವ್ರು ನೋಡಿ, ನಮ್ಮನ್ನು ನೋಡಿ ತುಂಬ ಖುಷಿಪಟ್ಟರು. ಈಗ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀನಿ. ಈಗ ಸ್ಟಿಚ್ ಮಾಡಿಬಿಟ್ಟು ಒಂದು ಬ್ಲೌಸ್ ಕಟ್ ಮಾಡಿಟ್ಬಿಟ್ಟು ಮನೆಗೆ ಹೋಗಬೇಕು. ನೀರು ಬಿಡ್ತಾರೆ, ನೀರು ಹಿಡಿಬೇಕು, ಪಾತ್ರೆ ತೊಳಿಬೇಕು, ಬಟ್ಟೆ ಒಗಿಬೇಕು, ತುಂಬಾ ಕೆಲಸ ಇದೆ ಇವತ್ತು. ನೋಡಿ ಮುಂದೆ ಏನಾಗುತ್ತೆ ಅಂತ. ದಿನಾ ಇದೇ ಆಗೋಗಿದೆ, ಡೈಲಿ ಒಂಥರ ಕೆಲಸ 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 ಕೆಲಸ, ಫ್ರೀನೇ ಆಗ್ತಿಲ್ಲ ಇತ್ತೀಚೆಗೆ. ಆ ಕೆಲಸ ಈ ಕೆಲಸ ಅಂತ ತುಂಬಾ ಇದಾಗ್ಬಿಟ್ಟಿದೆ.
ಅಂಗಡಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ನೀರಿಗೆ ಕುಡ್ಕೊಂಡು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಒಬ್ಬರು ಕಸ್ಟಮರ್ ಬಂದರು, ಡ್ರೆಸ್ ಬೇಕಿತ್ತು ಅಂತ ಅಂದ್ಬಿಟ್ಟು. ಅವರು ನೋಡ್ತಾಯಿದ್ರು ಯಾವ ಥರ ಡ್ರೆಸ್ ಬೇಕು ಅಂತ ಅಂದ್ಬಿಟ್ಟು. ಟಾಪ್ಗಳು ಬೇಕು ಅಥವಾ ಫುಲ್ ಸೆಟ್ ಬೇಕು ಅಂತ ಕೇಳಿದೆ. ಅವರು ಫುಲ್ ಸೆಟ್ಟೇ ಬೇಕು ಅಂತಂದರು. ಅದಕ್ಕೆ ನಾವು ತೋರ್ಸೋದಾ ಅಂತ ಅಂದ್ಬಿಟ್ಟು ಯಾವ್ಯಾವ ಥರ ಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದೆ. ಇಲ್ಲಿ ಫುಲ್ ಸೆಟ್ ಡ್ರೆಸ್ಗಳು, ಇದು six hundred rupees full set ತೋರಿಸ್ತಾ ಇದೆ. ಅವರು ಕೂಡ ನೋಡ್ತಾಯಿದ್ರು ಯಾವ ರೀತಿ ಬೇಕು ಅಂತ ಅಂದ್ಬಿಟ್ಟು. ಅವರು ಕೂಡ ನೋಡ್ತಾಯಿದ್ರು, ತುಂಬ ಚೆನ್ನಾಗವೆ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಬೇಕು ಅಂದ್ಬಿಟ್ಟು ತಗೋತೀನಿ ಅಂತ ಅಂದ್ಬಿಟ್ಟು ಮಾತಾಡ್ತಾಯಿದ್ರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ, ಯಾಕೋ ಸಬ್ಸ್ಕ್ರೈಬರೇ ಆಗ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, see you.
ಅದು ಯಾರ್ದು ಸೀರೆ?
ಹುಡುಗಿ.
ಯಾವ ಊರು?